ಇವತ್ತು ನಾವು ನಮ್ಮ ಮಂಗಳೂರಿನ ಒಂದು ಹೃದಯ ಭಾಗ ಅಂತ ಹೇಳ್ಬೋದು, ಜಪ್ಪು ಪ್ರದೇಶದಲ್ಲಿ ಜಪ್ಪಿನ ಮೊಗರದಲ್ಲಿದ್ದೇವೆ. ಇವತ್ತು ನಿನ್ನೆ ತಾನೇ ಒಂದು ಕಂಪೌಂಡಲ್ಲಿ ಬಿದ್ದು ನೀರು ಎಲ್ಲ ಮನೆಗೆ ಇವತ್ತು ನೀರು ಹೊಕ್ಕಿದೆ. ಆದರೆ ನಾವಿವತ್ತು ನಗರ ಪಾಲಿಕೆಯ ಆಯುಕ್ತರಾಗಿರ್ಬೋದು, ಜಿಲ್ಲಾಡಳಿತದಲ್ಲಿ ನಾವು ಹೇಳೋದಂದರೆ ಇವತ್ತು ನಾವು ಮಂಗಳೂರು ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾ ಇದ್ದೇವೆ. ಆದರೆ ನಾವು ಸ್ಮಾರ್ಟ್ ಸಿಟಿ ಅಂತ ಹೇಳಿದ ಕೂಡಲೇ ಇವತ್ತು ಈ ಹಿಂದೆ 500 ಇದ್ದ ಮನೆ ಬದಲು ಈಗ ಇಲ್ಲಿ 5,000ಕ್ಕಿಂತ ಜಾಸ್ತಿ ಮನೆ ಆಗಿದೆ. ಆದರೆ 5,000 ಮನೆ ಜಾಸ್ತಿ ಆಗುವಾಗ ನಾವು ಪ್ರತಿಯೊಂದಕ್ಕೆ ಸಹ ಒಂದು ಬಿಲ್ಡಿಂಗ್ಗೆ ಇದು ಒಂದು ಪರ್ಮಿಷನ್ ಕೊಡುವಾಗ ಆಗಿರ್ಬೋದು, ಅಥವಾ ಇಷ್ಟು ಜಾಗ ಬಿಡಬೇಕು ಅಂತ ಹೇಳ್ತಾರೆ, ಇಂಥ ಸೆಟ್ ಬ್ಯಾಕ್ ಬಿಡಬೇಕು ಅಂತ ಹೇಳ್ತೇವೆ, ಅಥವಾ ಸ್ವಲ್ಪ ಮೀನು ಆಚೆ ಈಚೆ ಇದ್ದರೆ ಕೂಡ ನಗರ ಪಾಲಿಕೆಯಿಂದ, ನಗರ ಯೋಜನೆ ಇಲಾಖೆಯಿಂದ ಅವ್ರಿಗೆ ಹೇಳ್ತಾರೆ, ನೀವು ಇಷ್ಟು ಸೆಟ್ ಬ್ಯಾಕ್ ಬಿಡಲಿಲ್ಲ, ಎದುರಿನಲ್ಲಿ ಇಷ್ಟು ಫೀಟ್ ಬಿಡಬೇಕಿತ್ತು, ಹಿಂದೆ ಬಿಡಬೇಕು ಅಂತ ನಾವು ಹೇಳ್ತೇವೆ. ಆದರೆ ಅದೇ ರೀತಿಯಲ್ಲಿ ಅವರು ಒಂದು ಇಷ್ಟು ಇಷ್ಟು ಅಂತ ಹೇಳ್ಕೊಂಡು ಅವ್ರ ಹತ್ರ ನಾವು ಲೈಸೆನ್ಸ್ ಫೀಸ್, ಮತ್ತೊಂದು ಫೀಸ್, ಇನ್ನೊಂದು ಫೀಸ್ ಅಂತ ಹೇಳ್ಕೊಂಡು ನಾವು ಕಲೆಕ್ಟ್ ಮಾಡ್ತೇವೆ. ಅದರಿಂದಾಗಿ ಒಂದು 500 ಜಾಗ ಬದಲು 4,500 ಮನೆ ಜಾಸ್ತಿ ಆದಾಗ 4,500 ಮನೆಗಳ ಆದಾಯ ನಮಗೆ ಸರ್ಕಾರಕ್ಕೆ ಸಿಗ್ತದೆ. ಅದೇ ರೀತಿಯಲ್ಲಿ ಪ್ರತಿ ವರ್ಷ ಅವರಿಗೆ ಟ್ಯಾಕ್ಸನ್ನು ಹಾಕ್ತೇವೆ, ಅಥವಾ ಕಸ ತೆಗಿಲಿಕ್ಕೆ ಟ್ಯಾಕ್ಸ್, ಮತ್ತೊಂದು ಟ್ಯಾಕ್ಸ್ ಅಂತ ನಾವು ಹಾಕ್ತೇವೆ. ಆದರೆ ಅದರ ಬೆನಿಫಿಟನ್ನು ನಾವು ಜನರಿಗೆ ಕೊಡ್ತಾ ಇಲ್ಲ. ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಕಾರಣ ಯಾರು? ನಮ್ಮ ಇಲಾಖೆಯ ಇಂದಾಗಿ ಆಗೋದು. ಸರ್ಕಾರದಲ್ಲಿ ನಾವು ಅಲ್ಲಿಯ ಜನಪ್ರತಿನಿಧಿಗಳನ್ನು ನಾವು ಆಯ್ಕೆ ಮಾಡ್ತೇವೆ. ಆದರೆ ಜನಪ್ರತಿನಿಧಿಗಳು ತಮ್ಮ ಒಂದು ಸಮಸ್ಯೆಗಳು ಹೇಳುವಾಗ ನೀವು ನಗರ ಪಾಲಿಕೆ ಆಯುಕ್ತರಾಗಿರ್ಬೋದು, ಸಂಬಂಧಪಟ್ಟವರು ಕೂಡಲೇ ಸ್ಪಂದಿಸಿದ್ದಿದ್ರೆ ಇಂಥ ಪರಿಸ್ಥಿತಿ ಆಗ್ತಾ ಇಲ್ಲ. ಇವತ್ತು ನೋಡಿ, ಎಲ್ಲ ಮನೆಯಲ್ಲಿ ಟಾಯ್ಲೆಟ್ನ ನೀರನ್ನೇ ಅಲ್ಲಿ ಹೋಗಿದೆ. ಯಾರ ಕಾರಣ ಸ್ವಾಮಿ? ಇವತ್ತು ಚಿಕ್ಕ ಚಿಕ್ಕ ಮಕ್ಕಳನ್ನು ಇಟ್ಕೊಂಡು ಪಾಪ ಅವರು ತೊಂದರೆ ಪಾಪ ಗೀಡಾಗಿದ್ದಾರೆ. ಇವತ್ತು ಕಾರ್ಪೊರೇಟರನ್ನು ಪ್ರತಿಯೊಂದು ಸದಲದಲ್ಲಿ ಅವರು ಸಮಸ್ಯೆ ಹೇಳ್ತಿದ್ರು. ಆದರೆ ಇವತ್ತು ನಮ್ಮ ತುಳುನಾಡು ರಕ್ಷಾ ವೇದಿಕೆಗೆ ಫೋನ್ ಮಾಡ್ತಾ ಉಂಟು, ಅಲ್ಲಿ ಇಲ್ಲಿಂದ ಪ್ರತಿಯೊಬ್ಬರು ಸಹ ಫೋನ್ ಮಾಡಿ ಕರೀತಾರೆ. ಯಾಕೆ ಸ್ವಾಮಿ ಅಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು? ನಾವು ಇವತ್ತು ನಿಮಗೆ ಇವತ್ತು ಇಂಥ ಘಟನೆಗಳು ಮುಂದೆ ಆಗಬಾರ್ದು. ಮತ್ತೊಂದು, ಇಲ್ಲಿ ಲೇಔಟ್ಗೆ ಪರ್ಮಿಷನ್ ಕೊಡುವಾಗ ಸಹ ಹಾಗೆ, ನೀವು ಲೇಔಟ್ಗೆ ಪರ್ಮಿಷನ್ ಕೊಡುವಾಗ ಅವರಿಗೆ ಗೈಡ್ಲೈನ್ಸನ್ನು ನೀವು ಫಾಲೋ ಮಾಡಬೇಕು. ನೀವು ಲೇಔಟ್ ಮಾಡುವಾಗ ಅವ್ರು ಹೇಳ್ತಾರೆ, ನಾವು ಇಲ್ಲಿ ವ್ಯವಸ್ಥೆ ಮಾಡ್ತೇವೆ, ಅದಕ್ಕೆ ಚರಂಡಿ ಹೋಗ್ಲಿಕ್ಕೆ ನೀರಿಗೆ ವ್ಯವಸ್ಥೆ ಮಾಡ್ತೇವೆ, ಎಲ್ಲ ಮಾಡ್ತೇವೆ ಅಂತ. ಆ ನಂತರ ಆ ವ್ಯವಸ್ಥೆಯನ್ನು ಮಾಡೋದ್ರಿಂದ ಇಂಥ ಸಮಸ್ಯೆ ಆಗ್ತದೆ. ಇವತ್ತು ಪಬ್ಲಿಕ್ಕಿಂದ ಒಬ್ಬೊಬ್ಬರ ಮಾತು ಕೇಳುವಾಗ ಬೇಸರ ಆಗ್ತದೆ. ತಾಯಂದಿರು ಪಾಪ ರೋಡಲ್ಲಿ ಬಂದಿದ್ದಾರೆ, ಇವತ್ತು ಸಹೋದರಿಗಳು ರೋಡಲ್ಲಿ ಬಂದಿದ್ದಾರೆ. ತನ್ನ ಇವತ್ತು ಬೆಳಿಗ್ಗೆ ಅಡಿಗೆ ಮಾಡುವ ಬದಲು ಮತ್ತೆ ಶಾಲೆಗೆ ಮಕ್ಕಳನ್ನು ಕಲಿಸೋ ಬಿಟ್ಟು ಅವರಿಗೆ ರಜೆ ಹಾಕಿಕೊಂಡು ಇವತ್ತು ರೋಡಲ್ಲಿ ಬಂದು ನಿಂತಿದ್ದಾರೆ. ನಾವು ಇವತ್ತು ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ, ಕೂಡಲೇ ಈ ಸಮಸ್ಯೆಯನ್ನು ಸಾಲ್ವ್ ಮಾಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನದಲ್ಲಿ ಎಲ್ಲ ಸಾರ್ವಜನಿಕ ಸೇರಿಕೊಂಡು ನಾವು ರಸ್ತೆಯಲ್ಲಿ ಕೂತ್ಕೊಂಡು ನಾವು ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ಬರ್ತದೆ. ಮುಂದಿನ ದಿನ ನಾವು ನಗರ ಪಾಲಿಕೆ ಕೂಡ ಮುತ್ತಿಗೆ ಹಾಕುವಂಥ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಅವಕಾಶ ಕೊಡಬೇಡಿ. ನಮ್ಮ ನಗರ ಪಾಲಿಕೆ ಸದಸ್ಯರು ಪಾಪ ಒಳ್ಳೆಯವರು, ಒಳ್ಳೆ ಪಾಪ ಕರೆದಾಗ ಬರ್ತಾರೆ. ಆದರೆ ಅವರಿಗೆ ನೀವು ಅವರ ಡಿಮಾಂಡ್ಸನ್ನು ನೀವು ಫಿಲ್ಫಿಲ್ ಮಾಡಬೇಕು. ನಾನೀಗ ಬಂದು ಸಾಧಾರಣ 1 ಗಂಟೆ ಆಯಿತು. ನಾನು ನಿಮಗೆ ಕಾಲ್ ಮಾಡಿ, ಕಮಿಷನರಿಗೆ ನಾವು ಫೋನ್ ಮಾಡಿ, ನೀವು ನಾವು ಪಡೀಲಲ್ಲಿದ್ದೇವೆ, ಕನ್ನೂರಲ್ಲಿದ್ದೇವೆ, ಬೇರೆ ಬೇರೆ ಕಡೆಯಲ್ಲಿ ಹೇಳ್ತೀರಿ. ಸ್ವಾಮಿ, ಇಲ್ಲಿ ಕೂಡ ಸಹ ಜನರು ನಿಮ್ಮವರೇ, ನೀವು ಅವರ ಸಹ ಜನರ ಸಮಸ್ಯೆಯನ್ನು ಸ್ಪಂದಿಸಲಿಕ್ಕೆ ಬರಬೇಕು.
ಜಪ್ಪಿನಮೊಗರಿನ ಇದು ದೊಂಪದ ಬಳಿ ಗದ್ದೆ ಹತ್ರ ಇದು ಹಲವು ವರ್ಷಗಳಿಂದ ಇದು ಗದ್ದೆ ಪ್ರದೇಶವಿತ್ತು. ಮುಂಚೆ ಗದ್ದೆ ಇತ್ತು, ಆ ಗದ್ದೆಯಲ್ಲಿ ನೀರು ಹೋಗ್ತಾ ಇತ್ತು. ಅಂದ್ರೆ ಒಂದು ಮನೆಯ ಗದ್ದೆಯಿಂದ ಇನ್ನೊಂದು ಗದ್ದೆಗೆ ಹರಿದು ಹೋಗ್ತಿತ್ತು. ಈಗ ಕ್ರಮೇಣ ಅದು ಲೇಔಟ್ ಆಗಿ ಮಾರ್ಪಟ್ಟಾಗಿದೆ. ಆದರೆ ಈಗ ಮಹಾನಗರ ಪಾಲಿಕೆಯ ನಮ್ಮ ಯೋಗೀಶಣ್ಣ ಹೇಳಿದ್ರು, ಕಮಿಷನರ್ನವರು ಬರಲಿಲ್ಲ. ಆದರೆ ಕಮಿಷನರ್ನವರಿಗೆ ನಾವು ಮನವಿ ಕೊಟ್ಟಿದ್ದೇವೆ. ಅವರು ಮುಂದಿನ ಈಗಾಗಲೇ ಹೇಳಿದ್ರು, ನಾವು ತುರ್ತಾಗಿ ರೋಡ್ ಕಟ್ಟಿಂಗ್, ಕಾಂಕ್ರೀಟ್ ಕಟ್ಟಿಂಗ್ ಮಾಡಲಿಕ್ಕೆ ಅವರ ಹತ್ರ ಪರ್ಮಿಷನ್ ಕೇಳಿದ್ದೇವೆ. ಅವರು ನೀವು ಇಂಜಿನಿಯರ್ನವರನ್ನು ಗಮನಕ್ಕೆ ತಗೊಂಡುಕೊಂಡು ನೀವು ಮಾಡಿ ಅಂತ ಅವರು ಪರ್ಮಿಷನ್ ಆಲ್ರೆಡಿ ಈಗ ಕೊಟ್ಟಿದ್ದಾರೆ. ಹಾಗೆ ಮತ್ತೆ ಇಲ್ಲಿ ಸಹ ಇಲ್ಲಿಯ ಸಮಸ್ಯೆಗೆ ಸಹ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ, ಇಂಜಿನಿಯರ್ ಇವತ್ತು ಬೆಳಿಗ್ಗೆ ಸಹ ಬಂದಿದ್ದಾರೆ. ಅವರೆಲ್ಲ ಅವರ ಸಹಕಾರದಿಂದ ನಾವು ಮಾಡಲಿಕ್ಕೆ ಪ್ರಯತ್ನ ಇದು ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಈ ಡ್ರೈನ್ ಮಾಡಲಿಕ್ಕೆ ರೋಡ್ ಕಟ್ಟಿಂಗ್ ಮಾಡಬೇಕು. ಈಗಾಗಲೇ ನಾವು ಒಂದು ಕೂಡಲೇ ಬಸ್ಸನ್ನು ನಿಲ್ಲಿಸುವಂತ ಹೇಳುವಾಗ ಅಲ್ಲಿ ಬಸ್ ಮಾಲಕರ ಸಂಘದಿಂದ ಸಹ ನಮಗೆ ತುಂಬಾ ಒತ್ತಡ ಬರ್ತಾ ಉಂಟು. ನಾವು ಬಸ್ಸನ್ನು ನೀವು ಆವಾಗ ಆವಾಗ ಇಲ್ಲಿ ಡೆವಲಪ್ಮೆಂಟ್ಗೆ ಅಂತ ನಿಲ್ಲಿಸಿದ್ರೆ ನಾವೆಂತ ಮಾಡುದು ಅಂತೇಳಿ. ಆದ್ರೆ ಈಗ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡುದು, ಜನರ ಎಲ್ಲ ಹಿತದೃಷ್ಟಿಯಿಂದ ಇಲ್ಲಿ ನಾವು ಜಪ್ಪಿನಮೊಗರಿನ ಮೇನ್ ದ್ವಾರದ ಹತ್ತಿರ, ದೊಂಪದ ಬಲಿ ಹತ್ತಿರ ನಾವು ಈಗಾಗಲೇ ಕಮಿಷನರ್ ಪರ್ಮಿಷನ್ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ನವರು ಸಹ ಹೇಳಿದ್ದಾರೆ ಇಲ್ಲಿ ಈಗ ಕೆಲಸ ಸ್ಟಾರ್ಟ್ ಮಾಡುವಂತ. ಎಲ್ಲರ ಅಂದ್ರೆ ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡುವಾಗ ಎಲ್ಲರ ಸಹ ಗಮನಕ್ಕೆ ತಕೊಂಡು ಅವರನ್ನು, ಅಂದ್ರೆ ಬೇರೆಯವರ ಬಾಗಿಲಲ್ಲಿ ಸಹ ಡ್ರೈನ್ ಎಲ್ಲ ಹೋಗ್ಬೇಕಾಗ್ತದೆ, ಅವರದ್ದು ಸಹ ಪರ್ಮಿಷನ್, ಅವರನ್ನು ಮನವಿ ಎಲ್ಲ ಮಾಡಬೇಕಾಗ್ತದೆ. ಅದನ್ನೆಲ್ಲ ಕನ್ವಿನ್ಸ್ ಮಾಡಿ ನಾವು ಈಗ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಇದು ಮಾಡಿದ್ದೇವೆ. ಜನರ ಹತ್ರ ಕೋರುವುದೇನಂತ ಹೇಳಿದ್ರೆ, ಈಗಾಗಲೇ ನಾವು ಸಡನ್ ಆಗಿ ನಾವು ರೋಡ್ ಕಟ್ಟಿಂಗ್ ಮಾಡ್ತಾ ಇದ್ದೇವೆ, ಕಾಂಕ್ರೀಟ್. ಇಲ್ಲದಿದ್ರೆ ಕಾಂಕ್ರೀಟ್ ಕಟ್ಟಿಂಗ್ ಮಾಡದಿದ್ರೆ ಈ ನೀರು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕಾಗಿ ನಾವು ತುರ್ತಾಗಿ ಈಗ ಕಾಂಕ್ರೀಟ್ ಕಟ್ಟಿಂಗ್ ಮಾಡ್ತಾ ಇದ್ದೇವೆ. ಟ್ರಾಫಿಕ್ನವರ ಹತ್ರ ಸಹ ಮನವಿ, ನಾವು ಒಂದು ಈಗಾಗಲೇ ಕೆಲಸವನ್ನು ಸ್ಟಾರ್ಟ್ ಮಾಡ್ತಿದ್ದೇವೆ. ನಿಮ್ಮದೆಲ್ಲರ ಸಹಕಾರ ಬೇಕು. ಆ ಸಹಕಾರದಿಂದ ನಾವು ಇಲ್ಲಿಯ ಬಜ ಹಿತ್ಲುನ ಪರಿಸರದ ಜನರು ಅವರು ಹಲವು ವರ್ಷಗಳಿಂದ ತುಂಬ ಸಮಸ್ಯೆ ಪಡ್ತಾ ಇದ್ದಾರೆ. ಯಾಕೆಂದ್ರೆ ಇದು ಅವರು ಲೋ ಲೆವೆಲ್ ಇರುವುದು, ಈಗ ಅವರಿರುವ ಮನೆ ತಗ್ಗಾಗಿದೆ, ಸುತ್ತಲದ ಪ್ರದೇಶ ಎತ್ತರವಾಗಿದೆ, ನೀರು ಹೋಗ್ಲಿಕ್ಕೆ ಸ್ಥಳ ಇಲ್ಲ. ಈಗ ಇವರು ಸಹ ಇವರ ರೋಡನ್ನು ಸಹ ನಾವು ಎತ್ತರ ಮಾಡಬೇಕಾಗ್ತದೆ, ಇಲ್ಲದಿದ್ರೆ ಅದು ಮ್ಯಾಚ್ ಆಗುದಿಲ್ಲ. ಆ ನೀರು ಹೋಗ್ಲಿಕ್ಕೆ ಎಲ್ಲಿ ಸಹ ಪ್ರೊಸೆಸ್ ಇಲ್ಲ. ಅದಕ್ಕಾಗಿ ನಾವು ಒಂದು ತುರ್ತಾಗಿ ಒಂದು ಜನರಲ್ಲಿ ಸಹ ವಿನಂತಿ ಅಂದ್ರೆ, ಈ ಕಾಂಕ್ರೀಟ್ ಲೆವೆಲ್ ಮುಂಚಿದು ಎತ್ತರವಾಗಿದೆ ಕಾಂಕ್ರೀಟ್ ಮಾಡುವಾಗ, ಆ ಲೆವೆಲಿಗೆ ಇವರ ರೋಡನ್ನು ಸಹ ನಾವು ಎತ್ತರ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ತೋಡನ್ನು ಮಾಡಿಕೊಡುವಂತ ಹೇಳಿ ಜನರ ಸಹಕಾರ ಇದಕ್ಕೆ ಮುಖ್ಯವಾಗಿ ಬೇಕು. ತುರ್ತಾಗಿ ನಾವು ಈಗಲೇ ಒಂದು ಕಾಂಕ್ರೀಟ್ ಕಟ್ಟಿಂಗ್ ಮಾಡುದಂತ ಹೇಳಿದ್ರೆ, ಅಂದ್ರೆ ಎಲ್ಲರೂ ಸಹ ಹೋದವರಿಗೆ ಹಿಂದೆ ಬರುವಾಗ ಸ್ವಲ್ಪ ಸಮಸ್ಯೆ ಆಗ್ತದೆ. ಇದರಲ್ಲಿ ಸಾರ್ವಜನಿಕರಲ್ಲಿ ನಾನು ಕೋರುವುದು ಹೇಳಂತ ಹೇಳಿದ್ರೆ ಒಂದು ಸಹಕಾರ ನೀಡಿ. ಯಾಕೆಂದ್ರೆ ನಾವು ಬಸ್ಸನ್ನು ಸಹ ಈಗ ಎಕ್ಕೂರು ಭಾಗವಾಗಿ ಕಳಿಸ್ಕೊಡ್ಬೇಕಾಗ್ತದೆ. ಇಲ್ಲಿ ಜಪ್ಪಿನಮೊಗರಿನ ಜನರಿಗೆ ಸ್ವಲ್ಪ ಸಮಸ್ಯೆ ಆಗ್ಬೋದು. ಇಷ್ಟು ಜನರ ಮನೆಯ ಎಲ್ಲ ಸಮಸ್ಯೆಯನ್ನು ಅರಿತುಕೊಂಡು ಅವರಿಗೆ ಒಂದು 10-15 ದಿವಸದ ಒಂದು ಸಹಕಾರವನ್ನು ನೀವು ನೀಡಬೇಕಾಗಿ ನಾನು ಕೇಳಿಕೊಳ್ತಿದ್ದೇನೆ. ನಮಗೆ ಇವತ್ತಾಗಲೇ ಯೋಗೀಶಣ್ಣ ಬಂದಿದ್ದಾರೆ, ಅವರು ಸಪೋರ್ಟಿವ್ ಆಗಿ ಬಂದಿದ್ದಾರೆ. ಅಂದರೆ ಹತ್ತಿರದ ಸ್ಥಳೀಯ ಜನರೆಲ್ಲ ಅವರ ಕರೆ ಮಾಡಿ ಕರೆದದಕ್ಕೆ ಯೋಗೀಶಣ್ಣ ಬಂದಿದ್ದಾರೆ, ಅವರಿಗೆ ಸಹ ಧನ್ಯವಾದಗಳನ್ನು ಹೇಳ್ತಿದ್ದೇನೆ.
ಕರೆ ಮಾಡಿ ಕರೆದಿದ್ದಾರೆ.
ಇದು ಎಷ್ಟು ದಿನ ಆಯಿತು ಮೇಡಮ್ ನೀರು ಅಲ್ಲಿಗೆ?
ಯಾವುದು ಇದು ಅಂದ್ರೆ ಇದು ನಾವು ಡ್ರೈನ್ ಇದು ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ ನೋಡಿ.
ಇದು ನೀರಿಗೆ
ಇದು ಡ್ರೈನ್ ಇದು ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ, ಅಲ್ಲಿ ಸಹ ಡ್ರೈನ್ ಮಾಡ್ತಾ ಇದ್ದೇವೆ. ಆದ್ರೆ ಕಾರ್ಪೊರೇಷನ್ ಕೆಲಸ ಅಂತ ಹೇಳಿದ್ರೆ ಆಚೆ ಈಚೆಯಿಂದ ಎಲ್ಲ ಸಹ ಆಗ್ಬೇಕಲ್ಲ,
ಆ್ಯಕ್ಚುಲಿ ಅದು ಮಳೆ ಬರುವ ಮೊದಲು ನೀವು ಸರಿ ಮಾಡಬೇಕಲ್ಲ ಮೇಡಮ್.
ಸರಿ ಮಾಡ್ಬೇಕು ಅಲ್ಲ. ಇದು
ಅಲ್ಲ, ನಾನು ಏನು ಪಾತ್ರ ವಿಷಯ
ನೋಡಿ ಇಲ್ಲಿ ಇದು ಬ್ಲಾಕ್ ಆಗಿದೆ ನೋಡಿ ಅಲ್ಲಲ್ಲಿ.
ಮಳೆ ಅಲ್ಲ ಅಲ್ಲ ಮಳೆ ಬರೋ ಇಲ್ಲಿ ಬ್ಲಾಕ್ ಆಗ್ಲಿಕ್ಕೆ ಈಚೆಯಿಂದ ಹೋಗುವ ನೀರಲ್ಲ ಇದು.
ಅಲ್ಲ, ವಿಷಯ ಅಲ್ಲ ಅಲ್ಲ ನಾನು ವಿಷಯ ಹೇಳ್ತೇನೆ. ನಾವು ಯಾವಾಗಲೂ ಒಂದು ಇವತ್ತು ಯಾವುದೇ ಮಳೆಗಳು ಸ್ಟಾರ್ಟ್ ಆಗುವಾಗ ಮೊದಲು ನಾವು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಆಗಿರ್ಬೋದು, ನಗರ ಪಾಲಿಕೆಯಲ್ಲಿ ಪೂರ್ವಭಾವಿ ಮೀಟಿಂಗನ್ನು ಮಾಡ್ತಾರೆ. ಯಾಕೆಂದರೆ ಮಳೆಗಾಲದಲ್ಲಿ ಯಾವ ರೀತಿಯಲ್ಲಿ ನಾವು ಅದನ್ನು ಸಮಾರೋಪದಿಯಲ್ಲಿ ನಾವು ಅದನ್ನು ಕೆಲಸವನ್ನು ಮಾಡಬೇಕು ಅಂತ ಹೇಳ್ಕೊಂಡು, ಅದಕ್ಕೆ ಇವತ್ತು ನಾವು ರೋಡ್ ಕಟ್ಟಿಂಗ್ ಅಂತ ಹೇಳ್ತೇವೆ. ರೋಡ್ ಕಟ್ಟಿಂಗ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ನಿರ್ಮಾಣ ಆಗಲಿಕ್ಕೆ ಕಾರಣ ಯಾರು ಸ್ವಾಮಿ? ಒಂದು ರೋಡ್ ಕಟ್ಟಿಂಗ್ ಮಾಡೋ ಮೊದಲೇ ಅದು ಎಲ್ಲಿ ಆ ಪ್ರದೇಶದಲ್ಲಿ ಎಷ್ಟು ಡ್ರೈನೇಜ್ ಲೈನ್ ಉಂಟು, ಎಷ್ಟು ಪೈಪ್ ಲೈನ್ ಉಂಟು, ಎಲ್ಲಿ ರಾಜಕಾಲುವೆ ಉಂಟು, ಎಲ್ಲಿ ವ್ಯವಸ್ಥೆ ಉಂಟು, ಅದೆಲ್ಲ ಮೊದಲೇ ಯೋಚನೆ ಮಾಡ್ತಿದ್ರೆ, ಒಂದು ಕೋಆರ್ಡಿನೇಷನ್ ಇದ್ದರೆ ಇವತ್ತು ರೋಡನ್ನು ಕಟ್ ಮಾಡುವಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇವತ್ತು ರೋಡನ್ನು ನೋಡಿ ಅನಿವಾರ್ಯ ಮಾಡಲೇಬೇಕಾಗ್ತದೆ. ಯಾಕೆಂದರೆ ರೋಡ್ ಕಟ್ಟಿಂಗ್ ಮಾಡದೆ ನೀರು ಹೋಗುದಿಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಕಾರಣ ಯಾರು? ನಗರ ಪಾಲಿಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಾಮಿ. ಇಂಜಿನಿಯರ್ ಆಗಿ ಅವರು ಕ್ವಾಲಿಫೈಡ್ ಆಗಿ ಬರ್ತಾರಲ್ಲ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳ್ತೇವೆ, JE ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಅವರು ಇವತ್ತು ಯಾರೇ ಆಗಿರ್ಬೋದು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ಬೋದು ಅಥವಾ ಪ್ರತಿಯೊಬ್ಬರು ಅವ್ರು ತುಂಬ ವರ್ಷದಿಂದ ಇಲ್ಲಿ ಅವ್ರು ಎಕ್ಸ್ಪೀರಿಯನ್ಸ್ ಆಗಿರ್ತಾರೆ. ಪ್ರತಿಯೊಂದು ಮಳೆಗಾಲದಲ್ಲಿ ಯಾವ ರೀತಿಯಲ್ಲಿ ಆಗಿದೆ, ಆಗ ನೆಕ್ಸ್ಟ್ ಟೈಮಲ್ಲಿ ಅವರು ಸ್ವಲ್ಪ ಸುಧಾರಣೆ ಆಗಬೇಕಲ್ಲ. ಇಲ್ಲಿ ಲೇಔಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಅಥವಾ ಕೆಲವು ಮೊದಲು ನೋಡಿ ತಗ್ಗೆ ಪ್ರದೇಶ ಇದ್ದಾಗ ಅಥವಾ ಅವರಿಗೆ ಒಂದು ಪರ್ಮಿಷನ್ ಕೊಡುವಾಗ ಇಷ್ಟು ಲೈನ್ ಹೈಟ್ ಮಾಡಬೇಕು ಅಥವಾ ಇಂಥದ್ದೇ ಪರ್ಮಿಷನ್ ಕೊಡಬೇಕು ಅಂತ ಹೇಳಿದಾಗ ಪಾಪ ಅವ್ರು ಮಾಡ್ತಾರೆ. ನೀವು ಆ ಟೈಮಲ್ಲಿ ಎಂತ ಮಾಡ್ತೀರಿ? ಅವ್ರು ಹೇಳಿದ ಕೂಡಲೇ ಏನೋ ಒಂದು ಏನೋ ಇದು ಮಾಡಿಕೊಂಡು ನೀವು ಪರ್ಮಿಷನ್ ಕೊಡ್ತೀರಿ. ನೀವು ಆಗಲೇ ಹೇಳಬೇಕಿತ್ತು, ನೀವು ಸ್ವಲ್ಪ ಇಷ್ಟು ಹೈಟ್ ಮಾಡಬೇಕು ಅಥವಾ ಇಷ್ಟು ತೋಡಿಗೆ ಅದಕ್ಕೆ ಚರಂಡಿ ಹೋಗ್ಲಿಕ್ಕೆ ನೀವು ನೀರು ವ್ಯವಸ್ಥೆ, ಸರಗಾಗಿ ವ್ಯವಸ್ಥೆ ಮಾಡಬೇಕು ಅಂತ ಅವ್ರ ಹತ್ರ ಅವರು ಮಾಡ್ತಿದ್ರು.
ಇಲ್ಲ, ಇವರ ಮಾತಿಗೆ ನಂದೊಂದು ಸ್ಪಷ್ಟನೆ ಸರ್, ಒಂದು ನಿಮಿಷ, ಸ್ಪಷ್ಟನೆ.
ಹಾಂ, ಹೇಳಿ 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 ಬೇಕು ಪನ್ನೆ ಪನ್ನೆ.
ಯಾಕೆಂದ್ರೆ ಇವರು ಹೇಳಿದ್ರು ಕಾರ್ಪೊರೇಷನ್ ಅವರು ಪ್ಲಾನ್ ಮಾಡ್ಬೇಕು, ಸರಿ. ಆದ್ರೆ ಕಾರ್ಪೊರೇಷನ್ ಇದು ಕಾಂಕ್ರೀಟ್ ಮಾರ್ಗ ಆಗಿ 10 ವರ್ಷ ಕಳೆದಿದೆ, 10-15 ವರ್ಷ ಆಗಿದೆ. ಇದು ಈಗ ಡೆವಲಪ್ಮೆಂಟ್ ಆದದ್ದು. ಗದ್ದೆ ಪ್ರದೇಶ ಇತ್ತು, ಅವಾಗ ಅವರಿಗೆ ಸಮಸ್ಯೆ ಅಷ್ಟು ಆಗ್ತಿರ್ಲಿಲ್ಲ. ಯಾಕೆಂದ್ರೆ ಒಂದು ಗದ್ದೆಯಿಂದ ಇನ್ನೊಂದು ಗದ್ದೆಗೆ ಹರಿದು ಹೋಗ್ತಿತ್ತು. ಈಗ ಅವರು ಗದ್ದೆಯವರು ಅವರದ್ದು ಮುಂಚೆ ರೋಡು ಸಹ ಡೌನ್ ಇತ್ತು.
ದುಂಬು ರೋಡ್ಲ ತಗ್ಗಿತ್ತು. ಐಟ್ ನೀರು ಪೋಂಡು.
ಅವಾಗ ಇವರು ಹೇಳಿದಾಗ ಆ ರೀತಿದು ಪ್ಲಾನ್ ಮಾಡ್ಲಿಕ್ಕೆ ಅಂದ್ರೆ ಇಲ್ಲಿ ಏನು ಡೆವಲಪ್ಮೆಂಟ್ ಇರ್ಲಿಲ್ಲ, ಆಗ್ತಿರ್ಲಿಲ್ಲ. ಈಗ ಡೆವಲಪ್ಮೆಂಟ್ ಇತ್ತೀಚೆಗೆ ಆದದಷ್ಟೇ.
ರೋಡ್ ಆಲ್ಮೋಸ್ಟ್ ಹೈಟ್ ಆಗಿದೆ.
ರೋಡ್ ಹೈಟ್ ಆಗಿದೆ, ಮತ್ತೆ ಇತ್ತೀಚೆಗೆ ಇವತ್ತು ಡೆವಲಪ್ಮೆಂಟ್ ಆಗಿದೆ. ಲೇಔಟ್ನವರು ಡ್ರೈನ್ ಮಾಡಿದ್ದಾರೆ, ಅವರಿಗೆ ಅವರ ಜಾಗಕ್ಕೆ ಬೇಕಾಗುದು ಅವರ ನೀರಿಗೆ ಹೋಗುದು ಮಾಡಿದ್ದಾರೆ. ಬಟ್ ಇಲ್ಲಿ ಎಂತಾಗಿದೆ ಅಂತ ಹೇಳಿದ್ರೆ, ಈ ಒಂದು ಪ್ರದೇಶ ಒಂದು 10 ಮನೆ ತಗ್ಗು ಪ್ರದೇಶದಲ್ಲಿ ಉಂಟು. ಅಂದ್ರೆ ಅವರು ಆಲ್ರೆಡಿ ಮುಂಚೆ ಇದ್ದುದ್ರಿಂದ ತಗ್ಗು ಪ್ರದೇಶದಲ್ಲಿ ಉಂಟು. ಆ ನೀರಿಗೆ ಈಗ ನಾವು ರೋಡ್ ಲೆವೆಲ್ ನಾವು ಸಹ ಮಣ್ಣು ಫಿಲ್ಲಿಂಗ್ ಮಾಡಿ ರೋಡ್ ಲೆವೆಲ್ ಮಾಡ್ತೇವೆ. ಆಗ ಇವರ ಮನೆಯದು ಸಮಸ್ಯೆ ರೋಡು ಸಹ ಮಾಡ್ಲಿಕ್ಕೆ ಸರ್ಕಾರ ಪರ್ಮಿಷನ್ ಕೊಟ್ಟಿದೆ, ಮತ್ತೆ ರೋಡ್ ಸಹ ನಾವು ಮಾಡ್ತೇವೆ. ಜನರಲ್ಲಿ ವಿನಂತಿ ಎಂತಂತ ಹೇಳಿದ್ರೆ, ಇಲ್ಲಿ ಜಪ್ಪಿನಮೊಗರಿನ ರಾಜಕಾಲುವೆಯಲ್ಲಿ ಇಷ್ಟಿಷ್ಟು ಪ್ಲಾಸ್ಟಿಕ್ ಇದು ರಾಶಿ ಬರ್ತಾ ಉಂಟು. ಪ್ಲಾಸ್ಟಿಕ್ ಬಾಟಲ್ಸ್, ಪ್ಲಾಸ್ಟಿಕ್ ಕಟ್ಟ ಎಲ್ಲ ಕಸವನ್ನು ಉಂಟಲ್ಲ, ಜನರು ದಯಮಾಡಿ ಕಸದವರಿಗೆ ಕೊಟ್ರೆ ಇಲ್ಲಿ ಸಮಸ್ಯೆ ಬರುದಿಲ್ಲ. ಇವತ್ತು ಬೆಳಿಗ್ಗೆ ಸಷ್ಟೇ ಅಲ್ಲಿ ಒಂದು ಮಳೆ ಬರುವಾಗ ಒಂದು ರಾಶಿದು ಕಸ ಬಂದಿದೆ. ನಾನು ವಿಡಿಯೋ ಸಮೇತ ನಿಮಗೆ ಕಳಿಸ್ತೇನೆ. ಯಾಕೆಂದ್ರೆ ಅಲ್ಲಿ ಅದ್ರಲ್ಲಿ ಇರುದು ಮನೆಯಲ್ಲಿ ಬಿಸಾಡಿದಂತ ಅಡಿಗೆ ಮಾಡಿದ ಎಲ್ಲ ಪ್ಲಾಸ್ಟಿಕ್ ವಸ್ತುಗಳನ್ನು ಉಂಟಲ್ಲ, ಕಟ್ಟ ಕಟ್ಟ ಮಾಡಿ ಬಂದಿದೆ. ಅದು ಎಲ್ಲ ನೇತ್ರಾವತಿ ಬ್ರಿಡ್ಜಿಗೆ ಸೇರ್ತಾ ಉಂಟು. ಅದು ಅಲ್ಲದೆ ಮರ ಕಡ್ದದು, ಬಾಳೆ ದಿಂಡು ಕಡ್ದದು, ಸೋಗೆ ಎಲ್ಲ ನೇತಾಡಿಕೊಂಡು ಬಂದು ನಮ್ಮ ಬ್ರಿಡ್ಜ್ ಎಲ್ಲ ಬ್ಲಾಕ್ ಮಾಡಿ ಆಗ್ತಾ ಉಂಟು. ದಯವಿಟ್ಟು ಎಂತ ಕಸ ಇದ್ರೆ ಸಹ ಮಹಾನಗರ ಪಾಲಿಕೆಗೆ ಒಂದು ಗಾಡಿ ಬರ್ತದೆ, ಮನೆ ಬಾಗಿಲಿಗೆ ಗಾಡಿ ಬರ್ತದೆ, ಅವರಿಗೆ ಕೊಡಿ. ಇಲ್ಲದಿದ್ರೆ ಅದನ್ನೊಂದು ಕಸದ ವ್ಯವಸ್ಥೆ ಇಲವೇ ಮಾಡುವಂತದ್ದೊಂದು ವ್ಯವಸ್ಥೆ ಮಾಡಿ. ಇಲ್ಲದಿದ್ರೆ ಆ ರಾಜಕಾಲುವೆಗೆ ಬಂದ ಕಸ ಬೀಳುವುದರಿಂದ ಎಷ್ಟೋ ಮನೆ ಮುಳುಗ್ತಾ ಉಂಟು. ಅದಕ್ಕೆ ಹೊಣೆ ಯಾರು? ಜನರೇ ಹೊಣೆ. ಇನ್ನು ಒಬ್ಬರ ಮನೆದು ಕಸ ಹೋಗ್ಬೇಕಂತ ಹೇಳಿ 10 ಜನರ ಮನೆಯನ್ನು ಮುಳುಗಿಸಿದ್ರೆ ಸಾಧ್ಯ ಉಂಟಾ? ದಯವಿಟ್ಟು ಒಂದು ಮನವಿ ಎಲ್ಲ ಜನರಲ್ಲಿ ಸಹ, ಕಸವನ್ನು ಕಸದವರಿಗೆ ಕೊಡಿ ಅಂತ.